ಕಾವ್ಯ, ಸಾಯಂಕಾಲ ಶಾಪಿಂಗ್ ಹೋಗೋಣ ನೀನು ಚೆನ್ನಾಗಿರ್ಬೇಕಂತೆ ನನ್ನ ನನ್ನೊಂದು ಅದೇ ನನ್ನ ಉದ್ದೇಶ. ಏನು ತೊಂದರೆ ಇರಲಿಲ್ಲ ಸರ್. ಅವಳಿಗೆ ಜನವರಿ ತಿಂಗಳಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಜನವರಿಯಲ್ಲಿ ಸಹ ಮದುವೆ ಕಾಯಂ ಮಾಡಿದ್ವಿ. ಮದುವೆ ಕಾಯಂ ಮಾಡಿ ಮೇ ಏಪ್ರಿಲ್ ಮೇ ತಿಂಗಳಲ್ಲಿ ಮದುವೆ ಇಟ್ಕೊಂಡಿದ್ವಿ ಸರ್. ಏನು ಈ ಥರ ಇದ್ಕಿದ್ದಂಗೆ ಆಯ್ತು ಅಂತ ಆಮೇಲೆ ತಿರ್ಗ ದಿನ ಆಸ್ಪತ್ರೆಗೆ ಕರ್ಕೊಂಡು ಹೋದೆ ಸರ್. ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ ಅಲ್ಲಿ ಡಾಕ್ಟ್ರು ಚೆಕಪ್ ಮಾಡಿ ಸ್ಕ್ಯಾನಿಗೆ ಬರ್ಕೊಟ್ರು ಸರ್. ಸ್ಕ್ಯಾನು ಮಾಡಿಸೋದ್ರಾಗೆ ಇದು ಅಂತ ಗೊತ್ತಾಯ್ತು ಸರ್. ಬಯೋಪ್ಸಿ ಮಾಡಿದರು. ಗೊತ್ತಾದ ತಕ್ಷಣ ಇಲ್ಲಮ್ಮ ಈ ಥರ ಚಿಕ್ಕ ವಯಸ್ಸು, ಸ್ವಲ್ಪ ಹೆಚ್ಚಿನ ಚಿಕಿತ್ಸೆನ ಕೊಡಿಸ್ಲಿಕ್ಕೆ ಅವ್ರು ಡಾಕ್ಟ್ರು ಸ್ಕ್ಯಾನ್ ಮಾಡಿ ಡಾಕ್ಟ್ರು ಮತ್ತು ನನ್ನ ನನ್ನ ಮಗಳು ನೋಡಿ ಡಾಕ್ಟ್ರು ರಂಗಾರೆಡ್ಡಿ ಅಂತ, ಇದು ಕ್ಯಾನ್ಸರಪ್ಪ. ನನ್ನ ಮಗಳು ಅಮ್ಮ ನೀನು ಎಲ್ಲಿಗೂ ಹೋಯ್ಕೂಡ್ದು, ನನ್ನ ಬಾಡಿ ಎಲ್ಲಿಗೂ ಹೋಗಬೇಡ, ಇಲ್ಲೇ ಬೆಂಗಳೂರಲ್ಲಿ ಡೊನೇಟ್ ಮಾಡೋಕ್ಕೆ ನನ್ನ ಮಗಳು ಭಾಳ ಪ್ರಯತ್ನ ಪಡಿಸಿದ್ಲು. ನನ್ನಿಂದ ಡಾಕ್ಟ್ರಿಂದಲೂ ಪ್ರಯತ್ನ ಪಡಿಸಿದ್ಲು, ಅಮ್ಮ ನನ್ನ ಬಾಡಿ ಡೊನೇಟ್ ಮಾಡಮ್ಮ, ಮಾಡಿಸಮ್ಮ ನನಗೆ ಅಂದ್ಲು. ನಾನು ಪ್ರಯತ್ನ ಪಟ್ಟೆ. ಡಾಕ್ಟ್ರು ಕೂಡ ಸೀನಿಯರ್ ಡಾಕ್ಟ್ರ್ ನಯನ್ ಸರ್ ಅಂತ ಅವರು ಕೂಡ ಕನ್ಸಲ್ಟ್ ಮಾಡಿದರು ಹಾಸ್ಪಿಟ್ಲಿಗೆ. ಇಲ್ಲ ಅದು ಡಿಸೀಸ್ ಇರೋದ್ರಿಂದ ನಾವು ಡಾ ಬಾಡಿ ಡೊನೇಟ್ ತಗೊಳೋದಿಲ್ಲ ಅಂದರು. ಅವರಿಗೆ ನಮ್ಮ ದೇವರಣಿಗೂ ಅದೊಂದು ನನಗೆ ಅಲ್ಲ ದುಃಖ ಹೋಗಲ್ಲ ಸರ್. ನನ್ನ ಕೊನೆ ಉಸಿರಿನ ತನಕ ದುಃಖ ಹೋಗಲ್ಲ, ನನ್ನ ಮಗಳು ಮರೆಯೋಕ್ಕಾಗಲ್ಲ ಸರ್. ನಾನು ಬಾಗಿಲು ಬಿ ತಕ್ಕೊಂಡು ಒಳಗೆ ಬಂದೆ ಅಂದರೆ ಅಯ್ಯೋ ಕಾವ್ಯ ಹೆಂಗೆ ಕುಂತಾಳಲ್ಲ ಅಂದ್ಕಂತಲೇ ನಾನು ಒಳಗೆ ಬರ್ತೀನಿ ಸರ್. ಕಾವ್ಯ ಕುಂತಾಳಲ್ಲ ಅಂತಂದರೆ ಬರ್ತೀನಿ ಸರ್. ಒಳಗೆ ಹೊರಗೆ ಹೋಗ್ಕರೆ ಕಾವ್ಯ ಏನಪ್ಪ ಪುಟ, ಏನು ಪುಟ, ಏನು ಮಾಡೋಣ ತಿಂಡಿಯ, ಏನು ಮಾಡೋಣ ಅಡುಗೆ ಅಂತಲೇ ಕೇಳ್ಕೊಂತ ಒಳಕ್ಕೆ ಹೊರಕ್ಕೆ ಓಡಾಡ್ಕೊಂತ ಕೇಳ್ಕೊಂತ ಮಾಡ್ತಾಯಿದ್ದೀನಿ ಸರ್. ಡ್ಯೂಟಿ ಹತ್ತೇ ಹತ್ತು ವರ್ಷದೊಳಗೆ ಸರ್.
ನಿಜಕ್ಕೂ ಅದನ್ನು ಓದಿದರೆ ಕಣ್ಣಲ್ಲೇ ನೀರು ಬರುತ್ತೆ. ಮೊದಲನೇದಾಗಿ ಇವರು ಮೂ ಅತಿ ಚಿಕ್ಕ ವಯಸ್ಸಿನಲ್ಲಿ, ಅಂದರೆ ಮೂವತ್ತು ವರ್ಷಕ್ಕೆ ಈ ಒಂದು ಕ್ಯಾನ್ಸರ್ ಅನ್ನೋ ರೋಗಕ್ಕೆ ತುತ್ತಾಗಿ ಇವತ್ತು ನಮ್ಮಿಂದ ಅಗಲಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇವರಿಗೆ ಈ ಒಂದು ಕಾಯಿಲೆ ಇದಾಗಿದ್ದು, ಸತತ ನಾಲ್ಕು ವರ್ಷಗಳ ಹೋರಾಟ ಮಾಡಿದ್ದಾರೆ. ಅದರ ಜೊತೆಗೆ ಕಮಲ ಮೇಡಮ್ ಅವರು ಇದಕ್ಕೆ ಒಂದು ಶ್ರಮ, ಅವರ ಮಗಳ ಮೇಲೆ ಇಟ್ಟಂಥ ಪ್ರೀತಿ, ಇದನ್ನೆಲ್ಲ ನಾವು ಇವತ್ತು ಬಾಯ ಮಾತಲ್ಲಿ ಹೇಳೋಕ್ಕೆ ಅಸಾಧ್ಯ. ಆ ಒಂದು ಏನು ಪುಸ್ತಕನ ಹೊರ ತಂದಿದಾರಲ್ಲ, ಅದನ್ನು ಓದಿದರೆ ಪ್ರತಿಯೊಬ್ಬರು ಅದನ್ನು ಅರ್ಥ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ. ಇವರು ಕಾವ್ಯ ಏನಿದಾರಲ್ಲ, ಇವರು ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಏನು ಸಾಧನೆ ಮಾಡಬೇಕು ಹಿರಿಯರೆಲ್ಲ ಅದನ್ನೆಲ್ಲ ಮಾಡಿ ಮುಗಿಸಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿ ಅಂದರೆ ಅತಿ ಚಿಕ್ಕ ವಯಸ್ಸಿನಲ್ಲೇ ಇವರು ಕವಿಗೋಷ್ಠಿ ಮಾಡಿದ್ದಾರೆ, ಕನ್ನಡ ಸಾಹಿತ್ಯ ಸಮ್ಮೇಳನಗಳನ್ನ ಅಟೆಂಡ್ ಮಾಡಿದ್ದಾರೆ. ಸಿರಿಗೇರಿ ಬೃಹನ್ ಮಠದ ಒಂದು ತರಳುಬಾಳು ಹುಣ್ಣಿಮೆಯಲ್ಲಿ ಇವರು ಅದನ್ನು ಭಾಗವಹಿಸಿದ್ದಾರೆ, ಚರ್ಚಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದಾರೆ. ಅತಿ ಇದು ಆದ ನಂತರ ಇಂಜಿನಿಯರಿಂಗ್ ಪದವಿ ಅಂತ ಮುಗಿಸಿದರೂ ಕೂಡ ಇವರಿಗಿದ್ದಂಥ ಒಂದು ಕನ್ನಡ ಅಭಿಮಾನ ಅನ್ನೋದು ಬುಕ್ಕಲ್ಲಿ ಓದಿದರೆ ಗೊತ್ತಾಗುತ್ತೆ. ನಾವು ಕಣ್ಣಾರೆ ನೋಡಿದ್ದೀವಿ.